ಮದ್ದೂರು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ ಅಂತ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನು ಚಂದಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದು, ಕ್ರೀಡಾಕೂಟಕ್ಕೆ ಮದ್ದೂರು ಪುರಸಭಾ ಅಧ್ಯಕ್ಷ ಕೋಕಿಲ ಅರುಣ್ ಕುಮಾರ್ ಚಾಲನೆ ನೀಡಿ ಮಾತನಾಡಿದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಗೆದ್ದವರಿಗೆ ಒಂದು ಅವಕಾಶವಾದರೆ ಸೋತವರಿಗೆ ನೂರಾರು ಅವಕಾಶಗಳಿರುತ್ತೆ. ಅದರ ಅನುಭವವನ್ನ ಪಡೆದು ಮತ್ತೆ ಗೆಲ್ಲುವ ವಿಶ್ವಾಸವನ್ನ ಮೂಡಿಸಿಕೊಳ್ಳುವಂತಹ ಪ್ರತಿಯೊಬ್ಬ ಕ್ರೀಡಾಪಟುವಿನ ಸದೃಢವಾಗಿರಬೇಕು ಅಂತ ಹೇಳಿದರು.
ಈಗ ನನ್ನಲ್ಲಿ ಇಲ್ಲಿ ಏನು ಅಂದ್ರೆ, ಎಲ್ಲ ಕ್ರೀಡಾಪಟುಗಳಿಗೂ ಒಂದೇ ಒಂದು, ಸೋಲು ಗೆಲುವು ಇದ್ದಿದ್ದೇನೆ, ಎರಡು ಸಮನಾಗಿ ತಗೊಳ್ಳಿ. ಮತ್ತೆ ಒಂದು ಗೆದ್ದವ್ರಿಗೆ ಒಂದು ಅವಕಾಶ, ಸೋತವ್ರಿಗೆ ಸಾವಿರಾರು ಅವಕಾಶ. ಇದನ್ನ ನೆನಪಲ್ಲಿ ಇಟ್ಕೊಂಡು ಎಲ್ರಿಗೂ ಆಲ್ the best ಹೇಳ್ತಾ.
ಈ ವೇಳೆ ಕದಲೂರು ಉದಯ್ ಚಾರಿಟಬಲ್ ಟ್ರಸ್ಟ್ ನಿರ್ದೇಶಕ ರವಿಕುಮಾರ್ ಕ್ರೀಡಾಪಟುಗಳನ್ನು ಉತ್ತೇಜಿಸಿ ಶುಭ ಹಾರೈಸಿದರು.
ಮುಖ್ಯ. ಕ್ರೀಡೆ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಹಾಗೂ ನಿಮ್ಮ ದೈಹಿಕ ಫಿಟ್ನೆಸ್ ಕೂಡ ಚೆನ್ನಾಗಿರುತ್ತೆ. ನೀವು ಇದೇ ರೀತಿ ಚೆನ್ನಾಗಿ ಕ್ರೀಡೆಯಲ್ಲಿ ಮುಂದೆ ಬಂದರೆ ನೀವು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟ, ರಾಜ್ಯ ಮಟ್ಟ ಮೀರಿ ಆಡ್ಬೋದು. ಹೀಗೆ ಮೊನ್ನೆ ನಡೆದಂಥ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನಮ್ಮ ಭಾರತದ ಕ್ರೀಡಾಪಟುಗಳನ್ನು 25 ಪದಕಗಳನ್ನು ಗೆದ್ದು ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಭಾಗವಹಿಸಿ ಸ್ವತಃ ಗುಂಡು ಎಸೆಯುವ ಮೂಲಕ ಕ್ರೀಡಾಪಟುಗಳಿಗೆ ಪ್ರೇರೇಪಿಸಿ ಶುಭ ಕೋರಿದ್ರು.
ಇಲ್ಲಿ ನೋಡ್ರಪ್ಪ, ಇಲ್ಲಿ ಗರ್ಲ್ಸ್ ವೇಯಿಂಗ್ ನಡೀತಾ ಇದೆ. ಇಲ್ಲಿ ಕಬಡ್ಡಿ ಗರ್ಲ್ಸ್ಗೆ ವೇಯಿಂಗ್ ನಡೀತಾ ಇದೆ. ಕಬಡ್ಡಿ ಗರ್ಲ್ಸ್ ಯಾರಾದ್ರೂ ವೇಯಿಂಗ್ ಮಾಡ್ತಿದ್ರೆ ಬನ್ನಿ ಇಲ್ಲಿ ಬೇಗ.
ಮಕ್ಕಳು ಬಲಗಡೆ, ಈ ವೇದಿಕೆ ಬಲಗಡೆ ಭಾಗಕ್ಕೆ ಬರಬೇಕು. ಹಾಗೆ.
ಈ ವೇಳೆ ಚಂದುಪುರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ಹನುಮಂತು, ಗೀತಾ, ಉಪನ್ಯಾಸಕರಾದ ಅಂಕಪ್ಪ ಸೇರಿದಂತೆ ಇತರರು ಹಾಜರಿದ್ದರು.